ಧರ್ಮಸ್ಥಳಕ್ಕೆ ಧರ್ಮಯಾತ್ರೆ ಕೈಗೊಂಡಿದ್ದ ಮಾಜಿ ಶಾಸಕ ಎಂ ಎ ಗೋಪಾಲಸ್ವಾಮಿ ನೇತೃತ್ವದ ತಂಡಕ್ಕೆ ಹಾಸನ ಬೈಪಾಸ್ನಲ್ಲಿ ಸಂಸದ ಶ್ರೇಯಸ್ ಎಂ ಪಟೇಲ್ ಹಾಗೂ ಸಕಲೇಶಪುರ ಬೈಪಾಸ್ನಲ್ಲಿ ಹಿಂದೂ ಮುಖಂಡ ಸಂಗ್ರಾಮ್ ಹಾಗೂ ಗೋಪಾಲಸ್ವಾಮಿ ಅಭಿಮಾನಿಗಳು ಅದ್ದೂರಿಯಾಗಿ ಸ್ವಾಗತಿಸಿ ಧರ್ಮಯಾತ್ರೆ ನಿರ್ವಿಘ್ನವಾಗಿ ನಡೆಯಲೆಂದು ಶುಭ ಹಾರೈಸಿದರು. ಈ ವೇಳೆ Anathi Anand, K L Suresh, Vaddarahalli Mohan, M K Manjegowda, Kalkere Mohan, Hadenahalli Lavanna, ಮುತುಕದ Honnenahalli Jagadish, P L D bank ಅಧ್ಯಕ್ಷ ಬಿಎಂಆರ್ ಮಂಜುನಾಥ್, ಯೋಜನಾ ಪ್ರಾಧಿಕಾರದ ಅಧ್ಯಕ್ಷ ಮೂರ್ತಿ, ಶಶಾಂಕ್ ಗೋಪಾಲಸ್ವಾಮಿ ಸೇರಿದಂತೆ ಪುರಸಭಾ ನಾಮಿನಿ ಸದಸ್ಯರು ಹಾಗೂ ಸದಸ್ಯರು, ಯುವ ಕಾಂಗ್ರೆಸ್ನ ಮುಖಂಡರು ಉಪಸ್ಥಿತರಿದ್ದರು.
ಸಕಲೇಶಪುರದಿಂದ ನಮ್ಮ ಇವರು ಗೋಪಾಲ ಸ್ವಾಮಿ ಅವರು ಧರ್ಮಸ್ಥಳ ಮಾರ್ಗ ಮಧ್ಯದಲ್ಲಿ ಅವರಿಗೆ ನಮ್ಮ ಸನ್ಮಾನ ಮಾಡಿ ಧರ್ಮಸ್ಥಳ ಹೋಗ್ತಾ ಇದ್ದಾರೆ. ಒಳ್ಳೆ ಕೆಲಸಕ್ಕೆ ಹೋಗಿ ಬನ್ನಿ ಅಂತ ನಾವು ಹಾರೈಸ್ತೀವಿ.
ಶ್ರವಣಬೆಳಗೊಳ ವಿಧಾನಸಭಾ ಕ್ಷೇತ್ರದ ನಮ್ಮ ನಾಯಕರಂತಹ ಮಾಜಿ ಆ, ಪರಿಷತ್ ಸದಸ್ಯರಂತಹ ಆ, ಗೋಪಾಲಣ್ಣ ಅವರ ನೇತೃತ್ವದಲ್ಲಿ ಮತ್ತೆ ಸ್ಥಳೀಯ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರ ಮತ್ತೆ ಎಲ್ಲಾ ಸ್ಥಳೀಯ ನಾಯಕರ ನೇತೃತ್ವದಲ್ಲಿ ಇವತ್ತು ಧರ್ಮಸ್ಥಳ ಆ, ಒಂದು ಆ, ಚಲೋವನ್ನ ಇವತ್ತು ಹೊರಟಿದ್ದಾರೆ. ಆ, ಅದಕ್ಕೆ ನಮ್ಮನ್ನು ಸಹ ನಮ್ಮ ನಾಯಕರು ಗೋಪಾಲಣ್ಣ ಅವ್ರು ಕರೆದಿ ಭಾಗವಹಿಸ್ಬೇಕಂತೇಳಿ ನಾನು ಶುಭಾಶಯನ ಕೂಡ ಕೊಡ್ತೇನೆ. ಜೊತೆಗೆ ನಾವೆಲ್ಲ ಆ, ನಮ್ಮ ತಮ್ಮ ಆ, ಆ, ಧರ್ಮಗಳನ್ನ ಕಾಪಾಡುವಂತ ಕೆಲಸವನ್ನ ಆ, ಮಾಡ್ಬೇಕು. ಜೊತೆಗೆ ಸಮಾಜದ ಏಳಿಗೆಗೆ ಆ, ಇವತ್ತು ಆ ಧರ್ಮಸ್ಥಳ ಆ, ಅವರ ಕೊಡುಗೆ ಆ, ತುಂಬಾ ಪ್ರಶಂಸನೀಯ. ಹಾಗಾಗಿ ಆ, ಎಲ್ಲೋ ಒಂದ್ ಕಡೆ ಆ, ಧರ್ಮಕ್ಕೆ ಮತ್ತೆ ಅಲ್ಲಿ ಏನೋ ಸಮಸ್ಯೆ ಉಂಟಾಗಿದೆ ಅನ್ನೋ ಒಂದು ನಿಟ್ಟಿನಲ್ಲಿ ಎಲ್ಲ ಆ, ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಇವತ್ತು ಧರ್ಮಸ್ಥಳ ಚಲೋನ ನಮ್ಮ ಆ, ಗೋಪಾಲ ಸ್ವಾಮಿ ಅವರ ನೇತೃತ್ವದಲ್ಲಿ ಹೊರಟಿದ್ದಾರೆ. ಅವರಿಗೆ ಶುಭವಾಗ್ಲಿ ಅಂತ ನಾನು ಆ, ಹಾರೈಸ್ತೀನಿ. ಅದ್ರ ಜೊತೆಗೆ ಆ, ಇದೇ ರೀತಿ ಎಲ್ಲಾ ತಾಲೂಕಿನಲ್ಲೂ ಸಹ ಆ, ಒಂದು ಸಂಘಟನೆ ಆಗ್ಲಿ, ಆ, ನಾವೆಲ್ಲ ಧರ್ಮಸ್ಥಳ ಆ, ತಂದೆ ವೀರೇಂದ್ರ ಹೆಗ್ಗಡೆ ಅವ್ರ ಜೊತೆ ನಾವೆಲ್ಲ ಕೈ ಜೋಡಿಸ್ತೀವಿ ಅಂತ.